ಈಗಾಗಲೇ ಒಂದು ವಿಡಿಯೋ ಹಾಕಿದ್ದೀನಿ, ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ ಬಿದ್ದಿದ್ದಾವೆ ಈ ಫಿನಾಲಿಯಲ್ಲಿ ಆರು ಜನರಲ್ಲಿ ಅಂಥೇಳಿ. ಅದರಲ್ಲಿ ಹನುಮಂತು ಟಾಪು, ತ್ರಿವಿಕ್ರಮ್ ಸೆಕೆಂಡ್ ಇದ್ದಾರೆ. ಇವ್ರ ನಡುವೆ ನಲವತ್ತು ಲಕ್ಷ ಮತಗಳ ಅಂತರ ಇದೆ. ಮೂರನೇ ಸ್ಥಾನದಲ್ಲಿ ಮೋಕ್ಷಿತ ಪೌರಿದ್ದಾರೆ, ನಾಲ್ಕನೇ ಸ್ಥಾನದಲ್ಲಿ ಉಗ್ರ ಮಂಜಣ್ಣನವರು, ಐದನೇ ಸ್ಥಾನದಲ್ಲಿ ಭವ್ಯ ಗೌಡ ಹಾಗೂ ಆರನೇ ಸ್ಥಾನದಲ್ಲಿ ರಜತ್ ಕಿಶನ್ ಅವರಿದ್ದಾರೆ. ಇದನ್ನು ಆಲ್ರೆಡಿ ಒಂದು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಆದರೆ ಮತ್ತೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಆರು ಜನರಲ್ಲಿ ಯಾರು ಉಳಿತಾರೆ ಅನ್ನುವಂಥದ್ದು. ಏನು ಟಾಪು ಏನು ವೋಟಿಂಗ್ ಇದಾವಲ್ಲ ಇವ್ರು ಉಳಿತಾರ, ಏನು ಬಾಟಮಲ್ಲಿರುವವರು ಯಾರಾದರೂ ಹೋಗ್ತಾರಾ ಅನ್ನುವಂಥ ಒಂದು ವಿಚಾರ ಬಂದಾಗ, ಹೌದು ವೀಕ್ಷಕರೇ, ಬಾಟಮ್ ಟು ಅಂದರೆ ರಜತ್ ಕಿಶನ್ ಹಾಗೂ ಭವ್ಯ ಗೌಡರವರು ಶನಿವಾರದ ಎಪಿಸೋಡಲ್ಲಿ ಎಲಿಮಿನೇಟ್ ಆಗಿ ಹೋಗ್ತಾರೆ. ಶೂಟ್ ಮಾಡಿರುವ ಒಂದು ಯಾವುದೋ ಒಂದು ಸೂಚನೆಯ ಪ್ರಕಾರ ಇವರಿಬ್ಬರು ಮನೆಗೆ ಹೋಗಿದ್ದಾರೆ, ರಜತ್ ಕಿಶನ್ ಹಾಗೂ ಭವ್ಯ ಗೌಡರವರು. ಅದನ್ನು ಟೆಲಿಕಾಸ್ಟ್ ಆಗೋದು ಮಾತ್ರ ಇವತ್ತು ಸಂಜೆ ಆರು ಗಂಟೆಗೆ. ಆದರೆ ಶೂಟ್ ಪ್ರಕಾರ ಇವರಾಗಲೇ ಆಲ್ರೆಡಿ ಎರಡು ಜನ ಮನೆಗೆ ಹೋಗಿ ಎಲಿಮಿನೇಟ್ ಆಗಿದ್ದಾರೆ ವೀಕ್ಷಕರೇ. ಹಾಗಾದರೆ ಇನ್ನು ಉಳಿದಂಥವರು ಏನು ಹನುಮಂತು ಲಮಾಣಿ, ತ್ರಿವಿಕ್ರಮ್, ಮೋಕ್ಷಿತಾ ಪೈ ಹಾಗೂ ಉಗ್ರಂ ಮಂಜಣ್ಣನವರು ಸಂಡೇ ಎಪಿಸೋಡ್ನಲ್ಲಿ ಇಬ್ಬರು ಮನೆಗೆ ಹೋಗ್ತಾರೆ. ಅದರಲ್ಲಿ ಮೇ ಬಿ ಉಗ್ರಂ ಮಂಜಣ್ಣನವರು ಹಾಗೂ ಮೋಕ್ಷಿತಾ ಪೈ ಅವರು ಹೋಗ್ಬೋದು, ಹಾಗೂ ಹನುಮಂತು ಲಮಾಣಿಯವರು ವಿನ್ನರ್ ಆಗಿ ರನ್ನರ್ ಅಪ್ ಆಗಿ ತ್ರಿವಿಕ್ರಮ್ ಬರ್ಬೋದು. ಅದೇ ರೀತಿಯಾಗಿ ಮಹಿಳೆಯರಿಗೆ ಏನಾದರೂ ಒಂದು ಫಿನಾಲೆಯಲ್ಲಿ ಅವಕಾಶ ಸಿಗಬೇಕು, ವಿನ್ನರ್ ಆಗಬೇಕು ಅನ್ನುವಂಥ ಒಂದು ಏನು ಮಾತಿತ್ತು, ಆ ಪ್ರಕಾರ ನಡೆದರೆ ಹನುಮಂತು ಲಮಾಣಿ ವಿನ್ನರ್ ಜೊತೆಗೆ ಏನು ಮೋಕ್ಷಿತಾ ಪೈ ಅವರು ರನ್ನರ್ ಅಪ್ ಆಗ್ಬೋದು. ಹಾಗಾಗಿ ತ್ರಿವಿಕ್ರಮ್ ಮೂರನೇ ಸ್ಥಾನಕ್ಕೆ ಹೋಗ್ಬೋದು ಅನ್ನುವಂಥ ಒಂದು ಮಾತು ಇದೆ ವೀಕ್ಷಕರೇ. ಹೀಗೆ ನಡೆದರೆ ಮತ್ತು ಜನಗಳ ಓಟ್ ಏನಿದ್ದಾರೆ ಅದರ ಪ್ರಕಾರವಾಗಿ ನಡೆದರೆ ಹನುಮಂತು ಲಮಾಣಿನೇ ವಿನ್ನು, ಮೋಕ್ಷಿತಾ ಪೈ ಅವರು ರನ್ನರ್ ಅಪ್ ಅನ್ನುವಂಥ ಮಾತು ಬಲವಾಗಿ ಕೇಳಿ ಬರ್ತಾ ಇದೆ ವೀಕ್ಷಕರೇ. ಇದಿತ್ತು ಒಂದು ಕ್ಷಣದ ಲೈವ್ ಅಪ್ಡೇಟ್ಸ್. ಹಾಗಾಗಿ ಲೈವ್ ಅಪ್ಡೇಟ್ಸನ್ನು ನಿಮಗೆ ಮುಟ್ಟಿಸ್ತಾ ಇದ್ದೀನಿ ವೀಕ್ಷಕರೇ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಮ ಏನು ಅಭಿಪ್ರಾಯ ಇದೆ ಈ ವಿಡಿಯೋ ಬಗ್ಗೆ ಕಾಮೆಂಟ್ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಈ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹನುಮಂತನ ಅಭಿಮಾನಿಗಳು ಯಾರ್ಯಾರಿದ್ದೀರೋ ದಯವಿಟ್ಟು, ನಾನು ಕೂಡ ಒಬ್ಬ ಹನುಮಂತನ ಅಭಿಮಾನಿ, ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರಗಳು ವೀಕ್ಷಕರೇ.